World's top rated criminals ಹೋಗಿ ಹೋಗಿ ಒಂದು ಬೀದಿ ಭಿಕಾರಿ ಕಾಲಿಗೆ ಬಿದ್ದಿದ್ಯಾಕೆ? ತನ್ನನ್ನ ಮದ್ವೆ ಆಗಿರೋ ಹುಡುಗ ಒಬ್ಬ ದಿನ ಕೂಲಿ ಪಡೆಯೋ ಡೆಲಿವರಿ ಬಾಯ್ ಅಂತ ತಿಳ್ಕೊಂಡ ಹೆಂಡತಿ ಶ್ರೀಮಂತರ ಜೊತೆ ಹಾಸಿಗೆ ಹಂಚೋಕೆ ರೆಡಿ ಆದ್ಲ. ಒಂದೇ ರಾತ್ರಿಲಿ ಮಾಮೂಲಿ ಡೆಲಿವರಿ ಬಾಯ್ ಜೀವನನೇ ಅಡಿ ಮೇಲಾಗಿದ್ ಹೇಗ್ ಗೊತ್ತಾ?
ಟೈಗರ್, ಓಡು, ನಿನ್ ಕೈಲಾದಷ್ಟು ದೂರ ಹೋಗು
ಅಂತ ಸಂಜಯ್ ಪುಟ್ಟ ಬಾಲಕನಾದ ಸಾಮ್ರಾಟ್ನ ತನ್ನ ಹತ್ರದಿಂದ ತಳ್ಳಿ ನೋವಲ್ಲಿ ಕಿರ್ಚಾಡಿದ್ರು. ಅದು ಕಲಾಸಿಪಾಳ್ಯದ ಒಂದು ನಿಗೂಢ ಪ್ರದೇಶ. ಸುತ್ತ ನೋಡಿದ್ರು ನರ ಮನುಷ್ಯರ ನೆರಳು ಕೂಡ ಇಲ್ಲ. ಆದ್ರೆ ದೂರದಲ್ಲಿ ಹೊಡಿರೋ ಅವನನ್ನ, ಕೊಂದ ಹಾಕ್ರೋ, ಅವನ್ ತಲೆ ಕತ್ತರಿಸಿ ಬೀದಿ ನಾಯಿ ಹಾಕ್ರೋ ಅಂತ ರೌಡಿಗಳು ಕಿರ್ಚಾಡ್ಕೊಂಡು ಕೈಯಲ್ಲಿ ಲಾಂಗು ಮಚ್ಚು ಹಿಡ್ಕೊಂಡು ಓಡ್ಕೊಂಡು ಬರ್ತಿದ್ರು. ಸಂಜಯ್ ಮತ್ತೆ ಅವರ ಮಗ ಸಾಮ್ರಾಟ್ ಓಡಿ ಓಡಿ ಒಂದು ಡೆಡ್ ಎಂಡ್ಗೆ ಬಂದು ನಿಂತಿದ್ರು. ಮುಂದೆ ನೋಡಿದ್ರೆ ದೊಡ್ಡ ಗೋಡೆ, ಹಿಂದೆ ಹೋಗೋಕ್ ನೋಡಿದ್ರೆ ರೌಡಿಗಳು. ಸಂಜಯ್ ಇನ್ನು ತನ್ನ ಕಥೆ ಮುಗಿತಂತ ಅವರ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದ ಪುಟ್ಟ ಬಾಲಕನಾದ ಸಾಮ್ರಾಟ್ಗೆ ಅಲ್ಲಿಂದ ಓಡಿ ಹೋಗಕ್ಕೆ ಹೇಳ್ತಿದ್ರು. ಆದ್ರೆ ತನ್ನ ಡ್ಯಾಡ್ನ ಇಷ್ಟು ಕಷ್ಟದಲ್ಲಿ ಬಿಟ್ಟು ಹೋಗಕ್ಕೆ ಸಾಮ್ರಾಟ್ ರೆಡಿ ಇರ್ಲಿಲ್ಲ. ಅವನು ಅವರನ್ನ ಮತ್ತಷ್ಟು ಗಟ್ಟಿಯಾಗಿ ಹಿಡ್ಕೊಂಡ. ಆದ್ರೆ ಅವರು ಸಾಮ್ರಾಟ್ನನ್ನ ಅಲ್ಲೇ ಇದ್ದ ಒಂದು ಮುರುಕಲು ಗುಡಿಸಲಿನ ಒಳಗೆ ತಳ್ಳಿದ್ರು. ಸಾಮ್ರಾಟ್ ಡ್ಯಾಡ್ ಅಂತ ಕಿರ್ಚಾಡೋಕೆ ಬಾಯ್ ತೆರೆದಾಗ ಹತ್ತಾರು ರೌಡಿಗಳು ಅಲ್ಲಿಗೆ ಬಂದು ಒಬ್ಬೊಬ್ರೆ ಸಂಜಯ್ನ ತುಳಿಯೋಕೆ ಶುರು ಮಾಡಿದ್ರು. ಒಬ್ಬ ಕಾಲಿಗೋದ್ರೆ ಇನ್ನೊಬ್ಬ ಹೊಟ್ಟೆಗೆ, ಎಲ್ಲಾ ಕಡೆಯಿಂದಲೂ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಕೊನೆಗೆ ಬಂದ ಅವರ ಬಾಸ್ ಒಬ್ಬ ಬೇಟೆ ನಂದು ಅಂತ ವಿಕೃತವಾಗಿ ಹೇಳಿ ತನ್ನ ಕೈಲಿದ್ದ ಗನ್ನಿಂದ ಸಂಜಯ್ ಮೇಲೆ ಶೂಟ್ ಮಾಡಿದ್ರು. ಇದನ್ನೆಲ್ಲ ಅಡಗಿ ಕೂತು ನೋಡಿದ ಸಾಮ್ರಾಟ್ ಮನ್ಸು ಕರಗಿತ್ತು. ಶಾಕ್ ನಿಂದ ಅವನ ಬಾಯಿಂದ ಒಂದ್ ಸೌಂಡ್ ಕೂಡ ಬರ್ತಿರ್ಲಿಲ್ಲ. ರೌಡಿಗಳು ಸಂಜಯ್ ಮೇಲೆ ಶೂಟಿಂಗ್ ನಡೆದ ಕೂಡ್ಲೆ ಅಲ್ಲಿಂದ ಹೊರಟೋದ್ರು. ಎಲ್ರು ಹೋದ್ಮೇಲೆ ಸಾಮ್ರಾಟ್ ಮೆಲ್ಲ ಹೊರಗ್ ಬಂದು ತನ್ನ ತಂದೆಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅಳೋಕೆ ಶುರು ಮಾಡ್ದ. ರಕ್ತದ ಮಡುವಿನಲ್ಲಿದ್ದ ಅವರು ಮಾತಾಡೋಕೆ ಕಷ್ಟಪಡ್ತಾ
ಟೈಗರ್, ಓಡು, ನಿನ್ ಕೈಲಾದಷ್ಟು ದೂರ ಹೋಗು. ಟೈಗರ್, ನೀನ್ ಯಾವತ್ತೂ ಈ ಅಂಡರ್ ವರ್ಲ್ಡ್ ಅನ್ನೋ ಗೊಚ್ಚೆಗೆ ಬಂದು ಬೀಳ್ಬೇಡ. ಇಲ್ಲಿ ಯಾರು ನಿನ್ನೋರಲ್ಲ. ನಂಗಾಗಿರೋ ಮೋಸಕ್ಕೆ ಒಂದಲ್ಲ ಒಂದು ದಿನ ಆ ದೇವರು ಎಲ್ರಿಗೂ ಶಿಕ್ಷೆ ಕೊಡ್ತಾರೆ.
ಅಂತ ಹೇಳಿ ಸಂಜಯ್ ಕೊನೆಯುಸಿರು ಹೇಳಿದ್ರು. ಸಾಮ್ರಾಟ್ ತನ್ನ ತಂದೆಯನ್ನೇ ನೋಡ್ತಾ ಕೂತ್ಬಿಟ್ಟ. ಸ್ವಲ್ಪ ಹೊತ್ತಲ್ಲೇ ಅಲ್ಲಿ ಬಂದ ಒಬ್ಬ ವ್ಯಕ್ತಿ ಸಾಮ್ರಾಟ್ನನ್ನ ಅಲ್ಲಿಂದ ಕರ್ಕೊಂಡು ಹೋಗಿ ಒಂದು ಅನಾಥಾಶ್ರಮಕ್ಕೆ ಸೇರಿಸಿದ್ರು. ತನ್ನ ತಂದೆಯ ಸಾವಿನ ನಂತರ ಸಾಮ್ರಾಟ್ಗೆ ಸಾಥ್ ನೀಡಿದ್ದು ಅವರು ಅವನಿಗೆ ಕೊಟ್ಟಿರೋ ಟಿ ಅಕ್ಷರ ಇರೋ ಒಂದು ಉಂಗ್ರ ಮಾತ್ರ. ಅವರ ನೆನಪಾದಾಗೆಲ್ಲ ಸಾಮ್ರಾಟ್ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅಳ್ತಿದ್ದ. ಅನಾಥಾಶ್ರಮದಲ್ಲಿ ಎಲ್ಲಾ ಮಕ್ಕಳಿಗಿಂತ ಸಾಮ್ರಾಟ್ ಚೂರು ಡಿಫ್ರೆಂಟ್ ಆಗಿದ್ದ. ಚಿಕ್ಕಂದಿನಲ್ಲಿ ತುಂಬಾ ಚೂಟಿಯಾಗಿದ್ದ ಅವನು ತಂದೆಯ ಸಾವಿನ ನಂತರ ತುಂಬಾ ಸೈಲೆಂಟ್ ಆಗಿ ಯಾರಾದ್ರೂ ಏನಾದ್ರೂ ಮಾತಾಡ್ಸಿದ್ರೆ ಮಾತ್ರ ಮಾತಾಡೋ ರೀತಿ ಇರ್ತಿದ್ದ. ಉಳಿದ ಮಕ್ಕಳಂತೆ ಎಂಜಾಯ್ಮೆಂಟ್ ಆಗ್ಲಿ, ಆಕ್ಟಿವಿಟೀಸ್ಗೆ ಸೇರೋದಾಗ್ಲಿ ಅವನ ದಿನಚರಿಯಲ್ಲಿ ಅದು ಇರ್ತಾನೆ ಇರ್ಲಿಲ್ಲ. ಅವನು ಒಂದು ವಿಚಿತ್ರ ಸಿಂಡ್ರೋಮ್ಗೆ ತುತ್ತಾಗಿದ್ದ.
ಅವನಿಗೆ ಕತ್ಲು, ನಾಲ್ಕು ಗೋಡೆ ಮಧ್ಯೆ ಒಬ್ಬನೇ ಇರೋದಂದ್ರೆ ತುಂಬಾ ಭಯವಾಗ್ತಿತ್ತು. ತಂದೆಯ ಸಾವು ಅವನ ಜೀವನವನ್ನೇ ಅಡಿಮೇಲ್ ಮಾಡಿತ್ತು. ಅಪರಿಚಿತ ಮುಖ ಕಂಡ್ರು ಭಯದಲ್ಲಿ ನಡುಗ್ತಾ ಬೆಳೆದ ಸಾಮ್ರಾಟ್ ಕೊನೆಗೂ ದೊಡ್ಡವನಾಗಿ ಅವನಿಗೆ 18 ವರ್ಷ ತುಂಬಿತ್ತು. ಅಲ್ಲೇ ಇಲ್ಲಿ ಸ್ವಲ್ಪ ವಿದ್ಯಾಭ್ಯಾಸ ಪಡ್ಕೊಂಡ ಸಾಮ್ರಾಟ್ ತನ್ನ 18ನೇ ವಯಸ್ಸಿನಲ್ಲಿ ಒಂದು ಫುಡ್ ಡೆಲಿವರಿ ಆಫೀಸ್ನಲ್ಲಿ ಡೆಲಿವರಿ ಬಾಯ್ ಆಗಿ ಕೆಲ್ಸಕ್ಕೆ ಸೇರ್ದ. ಆದ್ರೆ ಅವನೊಬ್ಬ ಅನಾಥ ಅಂತ ತಿಳ್ಕೊಂಡ ಅವನ ಕೊಲೀಗ್ಸ್ ಎಲ್ಲ ಅವನನ್ನ ಹೀಯಾಳ್ಸೋಕೆ ಸಿಗೋ ಒಂದ್ ಚಾನ್ಸ್ ಕೂಡ ಬಿಡ್ತಿರ್ಲಿಲ್ಲ.
ಲೋ ಭಿಕಾರಿ, ಇಷ್ಟು ಫೇಮಸ್ ಕಂಪನಿಯಲ್ಲಿ ನಿನ್ನಂತವ್ರನ್ನ ಕೆಲ್ಸಕ್ಕಿಟ್ಟಿರೋದೇ ದೊಡ್ಡ ತಪ್ಪು. ಒಂದಲ್ಲ ಒಂದಿನ ಹೇಗ್ ನಾನ್ ನಿನ್ನನ್ನ ಒದ್ದು ಹೊರಗ್ ಹಾಕ್ತೀನಿ ಅಂತ ನೋಡ್ತಾ ಇರು.
ಅಂತ ಹೇಳಿ ಪ್ರತಿದಿನ ಸಾಮ್ರಾಟ್ ಕೊಲೀಗ್ ಹರೀಶ್ ಅವನಿಗೆ ಹಿಂಸೆ ಕೊಡ್ತಿದ್ದ. ಆದ್ರೆ ಡೆಲಿವರಿ ಬಾಯ್ಗಿಂತ ಬೇರೆ ಬೆಟರ್ ಜಾಬ್ ತನ್ನ ಕ್ವಾಲಿಫಿಕೇಶನ್ಗೆ ಸಿಗದ ಕಾರಣ ಸಾಮ್ರಾಟ್ ಎಲ್ಲವನ್ನ ಸಹಿಸಿಕೊಂಡು ದಿನ ಕಳೀತಿದ್ದ. ಹೀಗಿದ್ದಾಗ ಒಂದಿನ ಬಂದಿರೋ ಆರ್ಡರ್ ಡೆಲಿವರಿ ಮಾಡೋಕೆ ಸಾಮ್ರಾಟ್ ಸಿಟಿಯ ಮೋಸ್ಟ್ ಬ್ಯೂಟಿಫುಲ್ ಹುಡುಗಿ ಮನೆಗೆ ಬಂದು ತಲುಪಿದ್ದ. ಡೋರ್ ಓಪನ್ ಮಾಡಿದ ಸಾಮ್ರಾಟ್ ಮುಂದೆ ವೈಭವಿ ನಿಂತಿದ್ಲು. ಅವಳು ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿದ್ಲಂದ್ರೆ ಚಿಕ್ಕ ಹುಡುಗರಿಂದ ಹಿಡಿದು ಮುದುಕರು ಕೂಡ ಅವಳು ನಡೀತಿದ್ರೆ ತಿರುಗ್ ನೋಡ್ತಿದ್ರು. ಸಾಮ್ರಾಟ್ ಕೂಡ ಅವಳ ಬ್ಯೂಟಿಗೆ ಮನಸೋತ. ಆದ್ರೆ ವರ್ಕ್ is worship ಅನ್ನೋ ಅವನು ಫುಡ್ ಡೆಲಿವರಿ ಮಾಡಿ ಅಲ್ಲಿಂದ ಹೊರಟೋದ. ಇದಾದ ಮೇಲೆ ಅದೆಷ್ಟೋ ಬಾರಿ ಸಾಮ್ರಾಟ್ ಅವಳ ಮನೆಗೆ ಫುಡ್ ಡೆಲಿವರಿ ಮಾಡೋಕೆ ಹೋಗಿದ್ದ. ಸಣ್ಣ ಪುಟ್ಟ ಮಾತಿನಲ್ಲಿ ಶುರುವಾದ ಅವರಿಬ್ಬರ ಸಂಬಂಧ ಕೊನೆಗೆ ಪ್ರೀತಿಯಾಗಿ ಬದಲಾಯ್ತು. ಯಾರೂ ಇಲ್ಲದ ಅನಾಥ ಸಾಮ್ರಾಟ್ಗೆ ವೈಭವಿ ಒಂದು ಆಸರೆ ಆದ್ಲು. ಆದ್ರೆ ವೈಭವಿ ಸಾಮ್ರಾಟ್ನ ನೋಡೋ ರೀತಿ ದಿನ ಕಳೀತಿದ್ದ ಹಾಗೆ ಬದಲಾಗೋಕೆ ಶುರುವಾಯ್ತು. ಅದನ್ನ ಗಮನಿಸಿದ ಸಾಮ್ರಾಟ್ ಒಂದು ದಿನ ಅವಳ ಬಳಿ ಕೇಳಿಯೇ ಬಿಟ್ಟ. ಆದ್ರೆ ವೈಭವಿ ನೆಟ್ಟಗೆ ಉತ್ತರ ಕೊಡದೆ ಸಾಮ್ರಾಟ್ ಜೊತೆ ತಾನು ಮದುವೆ ಆಗ್ಬೇಕಾದ್ರೆ ಅವನು ಅವಳ ಹೆಸರಲ್ಲಿ ದೊಡ್ಡ ಬಂಗ್ಲೋ ಕಟ್ಬೇಕಂತ ತಾಕೀತು ಹಾಕಿದ್ಲು. ಸಾಮ್ರಾಟ್ ತಾನು ಕೂಡಿಟ್ಟ ದುಡ್ಡೆಲ್ಲ ಇನ್ಯಾರು ಕೊಡೋದು, ಇವಳಿಗೆ ಅಲ್ವಾ ಅಂತ ಸರಿ ಅಂತ ತಲೆ ಅಲ್ಲಾಡಿಸ್ತಾ. ಈ ಘಟನೆ ನಡೆದು ಒಂದು ವಾರದಲ್ಲಿ ವೈಭವಿ ಬರ್ತ್ಡೇ ಇತ್ತು. ಬೇಗ ಬೇಗ ತನ್ನ ಡೆಲಿವರಿ ಕೆಲಸ ಮುಗಿಸ್ಕೊಂಡು ಒಂದು ಕ್ಯೂಟ್ ಪೇಸ್ಟ್ರಿ ಹಿಡ್ಕೊಂಡು ವೈಭವಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅವಳ ಮನೆಗೆ ಹೋದಾಗ ಅವಳೇ ಸಾಮ್ರಾಟ್ಗೆ ಒಂದು ಸರ್ಪ್ರೈಸ್ ಕೊಟ್ಬಿಟ್ಲು. ಬರ್ತ್ಡೇ ವೈಭವಿದು, ಸರ್ಪ್ರೈಸ್ ಗಿಫ್ಟ್ ಸಾಮ್ರಾಟ್ಗೆ ಸಿಕ್ಕಿತ್ತು. ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.